ಹಾಂ, ಸಾಕು.
Good morning friends. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಒಂದು ಸಾರಿ ಎಲ್ಲ ತಿಂಡಿ ಎಲ್ಲ ಮುಗಿಸ್ಬಿಟ್ಟು, ತಿಂಡಿ ಆದಮೇಲೆ ಗೊತ್ತೇ ಇದೆ ಅಲ್ವಾ, ಅಲ್ಲೆಲ್ಲ ಕ್ಲೀನ್ ಮಾಡೋದು, ಪಾತ್ರೆ ಸೇರಿಸೋದು ಎಲ್ಲ ಮಾಡೋ ಕೆಲಸ ಇರುತ್ತೆ. ಸೊ ಪಾತ್ರೆ ತೊಳೆಯೋದಕ್ಕೆ ಹೇಗಿದ್ರು ಜನ ಬರ್ತಾರೆ, ಉಳಿದಿರೋದೆಲ್ಲ ಮುಗಿಸ್ಬಿಟ್ಟು ಈಗ ನಾನು ಎಲ್ಲ ಗಾರ್ಡನ್ಗೆ ಬಂದಿದ್ದೀನಿ ಒಂದು ರೌಂಡು. ಗಾರ್ಡನ್ಗೆ ಬಂದರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಹಾಗೇ ಟೈಮ್ ಕಳೆದೋಗ್ಬಿಡತ್ತೆ. ಇಲ್ಲಿಂದ ಹೋಗೋಷ್ಟರಲ್ಲೇ ಆಮೇಲೆ 11 ಗಂಟೆ ಆಗಿಬಿಡತ್ತೆ. ಏನಾದರೂ ಗಿಡಗಳನ್ನೆಲ್ಲ ಕೆದಕ್ತಾ ಇದು ಮಾಡ್ತಾ ಹೋಗೋದು. ಇದೆಲ್ಲ ಬಣ್ಣದ ಗಿಡಗಳು. ಮೊನ್ನೆ ಒಂದು ಮಳೆ ಬಂತಲ್ವಾ, ಸೊ ಮಳೆ ಬಂದಿರೋದ್ರಿಂದ ಚೆನ್ನಾಗಿ ಎಲ್ಲ ಗಿಡಗಳೆಲ್ಲ ಹಸಿರಾಗಿವೆ. ಇದ್ರ ಜೊತೆಗೆ ಇನ್ನೊಂದೇನೆಂದರೆ ಎಲ್ಲ ಕಳೆ ಬೆಳ್ಕೊಂಡ್ಬಿಡತ್ತೆ ಗಾರ್ಡನ್ನಲ್ಲಿ ಎಲ್ಲ. ಸೊ ಗಾರ್ಡನ್ಗೆ ಹೂ ಕೊಯ್ಯೋದಕ್ಕೆ ಅಂತ ಬಂದಾಗಲೇ ಒಂದು ಸ್ವಲ್ಪ ಸ್ವಲ್ಪ ಕಳೆಗಳನ್ನೆಲ್ಲ ನಾನು ತೆಗೆದುಬಿಟ್ಟು ಬರ್ತಾಯಿದ್ದೀನಿ. ಇದು ನೋಡಿ ಆರೆಂಜ್ ಕಲರ್ ರೋಸು. ಮುಂಚೆ ಕೂಡ ಒಂದು ಸರಿಯಾಗಿತ್ತು, ಫುಲ್ ಬಂಚ್ ತುಂಬ ಆಗಿತ್ತು, ಈಗ ಒಂದು ಸ್ವಲ್ಪ ಆಗಿದೆ. ಇದಂತೂ ಮೋತಿ ಮಲ್ಲಿಗೆ, ಎಲ್ಲ ಸೀಸನ್ನಲ್ಲೂ ನಮಗೆ ಹೂವಾಗೋದು ಈ ಮೋತಿ ಮಲ್ಲಿಗೆ. ಇದನ್ನು ಜಾಸ್ತಿ ಆದಾಗ ಮಾಲೆ ಮಾಡ್ತೀನಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ಇದ್ದಾಗ ಅಷ್ಟೇ ಕೊಯ್ಕೊಂಡೋಗಿ ದೇವರಿಗೆ ಕೊಯ್ತಾ ಇದ್ದೀನಿ. ಹಾಗೆ ನಿತ್ಯ ಪುಷ್ಪ ಈಗ ಮಳೆ ಬಂದಿರೋದ್ರಿಂದ ಎಲ್ಲ ಚೆನ್ನಾಗಾಗಿದೆ ಗಿಡ ಎಲ್ಲ. ಇದು ನೋಡಿ ಪಿಂಕ್ ಕಲರ್ ದಾಸವಾಳ, ಈಗಾಗಲೇ ನಾನು ತೋರಿಸಿದ್ದೀನಿ ಸುಮಾರಷ್ಟು ವೀಡಿಯೋದಲ್ಲೆಲ್ಲ. ಬಟ್ ಇವಾಗ ಹೂ ಕೊಯ್ಯೋದಕ್ಕೆ ಅಂತ ಬಂದಿದ್ದೆ ಅಲ್ವಾ, ಚೆನ್ನಾಗಿ ಕಾಣ್ತು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಒಂದ್ಸರಿ ಅಂತೂ ಈ ಪಿಂಕ್ ಕಲರ್ ದಾಸವಾಳ ಒಂದು 25ರಿಂದ 30 ಹೂ ಒಂದೇ ಸರಿಯಾಗಿತ್ತು ಫ್ರೆಂಡ್ಸ್. ತುಂಬ ಹೂಗಳು ಬಂದಿದ್ವು, ತುಂಬ ಹೂ ಬರುತ್ತೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇದು ತೇಪ್ಲಾ ಥರನೇ, ಬಟ್ ಇದ್ರ ಹೆಸರು ನಂಗೆ ಬೇರೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಬಟ್ ಸಣ್ಣ ಗಿಡಕ್ಕೇನೆ ಫುಲ್ ಇದು ಹೂ ಬರುತ್ತೆ, ತೇಪ್ಲಾ ಥರನೇ ಇರುತ್ತೆ. ಬಟ್ ಚಿಕ್ಕ ಚಿಕ್ಕ ಲೀಫು ನೀವು ನೋಡ್ತಾ ಇದ್ದೀರಿ ಅಲ್ವಾ. ಹಾಗೆ ಇದೆಲ್ಲ ನೀರು ಸೋಣೆ. ನೀರು ಸೋಣೆಲೂ ಕೆಲವಷ್ಟು ಕಲರ್ಗಳಿವೆ. ಸೊ ಇದೆಲ್ಲ ಈಗ ಚಿಗುರ್ಕೊಂಡು ಚೆನ್ನಾಗಿ ಹೂಗಳೆಲ್ಲ ಬರ್ತಾ ಇವೆ. ಇದರಲ್ಲಿ ಒಂದು 5-6 ಕಲರ್ ಇದೆ ನನ್ನ ಹತ್ರ. ಲಾಸ್ಟ್ ಟೈಮ್ ಇದರಲ್ಲಿ ಒಂದು ಸ್ವಲ್ಪ ಹೈಬ್ರಿಡ್ ಬರುತ್ತೆ ಅಲ್ವಾ, ಅದೆಲ್ಲ ಇತ್ತು. ಸೊ ಅದೆಲ್ಲ ಹೋಯ್ತು ನನ್ನ ಗಿಡಗಳೆಲ್ಲ. ಹಾಗೆ ಈಗಂತೂ ಮಲ್ಲಿಗೆ ಸೀಸನ್ನು, ಒಂದಿಷ್ಟು ಮಲ್ಲಿಗೆ ಹೂಗಳು ಕೂಡ ಬರ್ತಾ ಇವೆ. ತುಂಬ ಪರಿಮಳ ಇದೆ ಇದು. ಸುಮಾರಷ್ಟು ಮಲ್ಲಿಗೆ ಹೂಗಳು ಬಂದಿದ್ವು. ಹಾಗೆ ಇದಂತೂ ನಮಗೆ ತುಂಬಾ ಯೂಸ್ ಆಗುತ್ತೆ. ಎಲ್ಲ ಟೈಮ್ನಲ್ಲೂ ಎಲ್ಲ ಹೂವು ಇರಲ್ಲ. ಸೊ ಕೇತಕಿ ಗಿಡ ಇದ್ದು ಬಿಟ್ಟರೆ ನಾವು ಅದಕ್ಕೆ ಗಾರ್ಡನ್ನಲ್ಲಿ ಈ ಗಿಡನ ಕೀಳೋದಕ್ಕೆ ಹೋಗಲ್ಲ, ಯಾಕೆಂದರೆ ತುಂಬ ಹೂಗಳು ಬರ್ತವೆ ನಮಗೆ, ದೇವ್ರಿಗೆ ಕೊಯ್ಯೋದಕ್ಕೆಲ್ಲ ತುಂಬ ಚೆನ್ನಾಗಾಗ್ತವೆ. ಒಂದೊಂದು ಸರಿ ದಾಸವಾಳ ಇರಲ್ಲ, ಬಟ್ ಅಂಥ ಟೈಮ್ನಲ್ಲೂ ಈ ಕೇತಕಿ ಹೂವು ಯಾವಾಗಲೂ ಹೂ ಬರ್ತಾ ಇರುತ್ತೆ ಅಲ್ವಾ. ಸೊ ನಮಗೆ ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪಾತ್ರೆಗಿತ್ತಿ ಬಂದು ಕೂತ್ಕೊಂಡಿದೆ ಅದ್ರ ಮೇಲೆ. ನಾನು ಹೀಗೆ ಗಾರ್ಡನ್ಗೆ ಹೋದಾಗ ಇದೆಲ್ಲ ನೋಡ್ತಾ ಒಂದಿಷ್ಟು ಟೈಮ್ಗಳೆಲ್ಲ ಕಳೆದೋಗ್ಬಿಡ್ತವೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಮತ್ತು ನೀವೆಲ್ಲ ಗಾರ್ಡನನ್ನು ಹೇಗೆ ಮೇಂಟೈನ್ ಮಾಡ್ತೀರಾ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾಕೆಂದರೆ ಎಷ್ಟೊಂದು ಸಾರಿ ನಾವು ಎಲ್ಲ ಗಾರ್ಡನ್ನಲ್ಲಿ ಕಳೆಗಳನ್ನೆಲ್ಲ ಕೀಳಿಸ್ತೀವಿ, ಮತ್ತೆ ಪುನಃ ಅದು ಒಂದಿಷ್ಟು ಬೆಳ್ಕೊಂಡು ಬರ್ತವೆ. ಇದು ನೋಡಿ ಟೊಮೆಟೊ ಗಿಡ ಚೆನ್ನಾಗಿ ಬರ್ತಾ ಇದೆ, ನೋಡಬೇಕು, ಇನ್ನೂ ಕಾಯಿಗಳು ಬಂದಿಲ್ಲ. ಇದು ಗಿಡಕೋಟೆ ಅಂತ ಹೇಳ್ತೀವಿ ನಾವು. ಸೊ ಇದರಲ್ಲೂ ಅಷ್ಟೇ ತುಂಬ ಹೂಗಳು ಬರ್ತವೆ. ಗಿಡಕೋಟೆ ತುಂಬ ದೊಡ್ಡದೇನಾಗಲ್ಲ, ಅಂದರೆ ಕೋಟೆ ಹೂವಿನ ಗಿಡ ಯೂಸ್ವಲ್ ಆಗಿ ದೊಡ್ಡದಾಗಿ ಬರುತ್ತೆ ಅಲ್ವಾ, ಅಷ್ಟೆಲ್ಲ ದೊಡ್ಡದಿರಲ್ಲ ಗಿಡ, ಚಿಕ್ಕ ಗಿಡಕ್ಕೇ ಇದು ಹೂಗಳು ಬರ್ತವೆ. ಇದು ಈ ರೋಸ್ ನೋಡಿ ಫ್ರೆಂಡ್ಸ್, ಒಂದ್ಸಾರಿ ಇದನ್ನು ಅಷ್ಟೇ ನಾನು ತೋರಿಸಿದ್ದೆ, ಒಂದೇ ಸಾರಿ ಒಂದು 35-40 ಹೂಗಳೆಲ್ಲ ಬಂದಿದ್ವು ಇದರಲ್ಲಿ. ಇದಕ್ಕೆ ನೆಹರು ಗುಲಾಬಿ ಅಂತೆಲ್ಲ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಪರಿಮಳ ಕೂಡ ಇರುತ್ತೆ ಇದು. ಇದು ಜಾಸ್ತಿ ಆಗ್ತಾ ಇದೆ ಈಗ. ಹಾಗೆ ಈ ಕಡೆಗೆ ನೀವು ನೋಡ್ಬೋದು ಅಮೇರಿಕನ್ ತಾವರೆ ಆಗಿದೆ. ಅವತ್ತೊಂದು ವ್ಲಾಗಲ್ಲಿ ಕೂಡ ನಾನು ತೋರಿಸ್ಕೊಟ್ಟಿದ್ದೆ. ಇದೇ ಗಿಡದಲ್ಲೇ ಎರಡು ಸ್ಟೆಮ್ಮಲ್ಲಿ ಹೂಗಳು ಬಂದಿವೆ ನೋಡಿ. ಇಲ್ಲಿ ಈ ಕಡೆಗೆ ಒಣಗಿದೆ ಅಲ್ವಾ, ಅಲ್ಲಿ 4 ಅಮೇರಿಕನ್ ತಾವರೆ ಬಂದಿತ್ತು, ಇದರಲ್ಲಿ 3 ಬಂದಿದೆ, ಇನ್ನೂ ಒಂದು ಮೊಗ್ಗಿದೆ ಇದರಲ್ಲಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು ಫ್ರೆಂಡ್ಸ್. ಒಂದು ಸಾರಿ ಆದರೆ ಒಂದು ವಾರದವರೆಗೆ ಕೂಡ ಈ ಹೂವು ಹಾಗೇನೆ ಇರುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ ಬಿಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಇದು ಒಂದು ವಾರದವರೆಗೆ. ಹಾಗೆ ಇದೆಲ್ಲ ಗಾರ್ಡನಲ್ಲಿ ಎಲ್ಲ ಮುಗಿಸ್ಕೊಂಡು ಈಗ ನಾನು ಲಂಚ್ಗೆ ರೆಡಿ ಮಾಡ್ತಾ ಇದ್ದೀನಿ. ಲಂಚ್ಗೆ ಆ್ಯಕ್ಚುಲಿ ಇವತ್ತು ಚಪಾತಿ ಮತ್ತು ಒಂದು ಕರಿ ಮಾಡಿದ್ದೆ, ಹಾಗೆ ಒಂದು ತಂಬಳಿ ಮಾಡಿದ್ದೆ. ಸೊ ಚಪಾತಿನ ಈಗ ನಾನು ಲಟ್ಸ್ತಾ ಇದ್ದೀನಿ. ಸದ್ಯದಲ್ಲೇ ನಾನು ಒಂದು ಸಾಫ್ಟಾಗಿರುವಂತಹ ಚಪಾತಿನ ನಾವು ಹೇಗೆ ಮಾಡ್ಕೊಳ್ಬೇಕು, ಎಷ್ಟೇ ಹೊತ್ತಿಟ್ರೂ ಮೆದುವಾಗಿರಬೇಕು, ಪದರ ಪದರಾಗಿ ಬರಬೇಕು ಅಂತೆಲ್ಲ ಹೇಳ್ತಾರೆ ಅಲ್ವಾ. ಸೊ ಆ ರೀತಿ ಚಪಾತಿನ ನಾನು ಹೇಗೆ ಮಾಡ್ತೀನಿ ಹೇಳೋದನ್ನು ಸದ್ಯದಲ್ಲಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಳ್ಳಿ ವೀಡಿಯೋಸ್ಗಳನ್ನೆಲ್ಲ ನೋಡ್ಬೋದು. ಯಾಕಂದರೆ ಹಳ್ಳಿಯಲ್ಲಿ ಈ ಟೈಮ್ನಲ್ಲಿ ಮಾವಿನಕಾಯಿ ಮತ್ತು ಹಲಸಿನಕಾಯಿ ಅದೆಲ್ಲ ಬೆಳೀತಾ ಇರ್ತಿದೆ ಅಲ್ವಾ. ಸೊ ಅದನ್ನೆಲ್ಲ ತೊಗೊಂಡು ಬಂದು ನಾನು ಒಂದೊಂದು ದಿನ ಒಂದೊಂದು ರೆಸಿಪಿ ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಹಳ್ಳಿ ಅಡುಗೆ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತಾದರೆ ಅದನ್ನು ಕೂಡ ನೋಡ್ಬೋದು. ಮತ್ತು ನೋಡಿ ಅದಕ್ಕೆ ಒಂದು ಕ್ಯಾಪ್ಸಿಕಮ್ ಕರಿನ ಮಾಡಿದ್ದೆ, ಇದರ ಇನ್ನೊಂದು ದಿನ ನಾನು ಪೋಸ್ಟ್ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಾಗಿತ್ತು ಚಪಾತಿ ಮತ್ತು ಈ ಕ್ಯಾಪ್ಸಿಕಮ್ ಕರಿ. ಮತ್ತು ನೀವೆಲ್ಲ ಕ್ಯಾಪ್ಸಿಕಮ್ ಕರಿ ಹೇಗೆ ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ, ಓಕೆನಾ. ಹಾಗೆ ನೋಡಿ ಸೃಜನ್ ಈಗ ಅವನಿಗೆ ರಜಾ ಇದೆ ಅಲ್ವಾ, ಎಕ್ಸಾಮ್ ಎಲ್ಲ ಮುಗೀತು. ಸೊ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರೋದಕ್ಕೆ ಹೋಗ್ತಾನೆ. ಅಲ್ಲಿ ಏನೋ ಒಂದು ಮರದ ಪೀಸ್ ಸಿಕ್ತು ಹೇಳ್ಕೊಂಡು ಬಂದಿದ್ದಾನೆ. ಅದರಿಂದ ಐಡಿಯಾ ಮಾಡಿದ್ದಾನೆ ಅವನು. ಅದಕ್ಕೆ ಲೈಟರಿಂದ ಮ್ಯಾಚ್ ಸ್ಟಿಕ್ಕಲ್ಲಿ ಹಚ್ಕೊಳ್ಳೋದಕ್ಕೆ ಹೋಗೋದ ಸರಿ ಬಂದಿಲ್ಲ. ಸೊ ಲೈಟರಿಂದ ಒಂದು ಸ್ವಲ್ಪ ಬೆಂಕಿನ ಹಚ್ಬಿಟ್ಟು ಅದೊಂಥರ ಕೋಲ್ ಬರುತ್ತೆ ಅಲ್ವಾ ಅದರ ಎದುರುಗಡೆಗೆ, ಅದರಿಂದನೇ ನೋಡಿ ಡ್ರಾಯಿಂಗ್ ಮಾಡ್ತಾ ಇದ್ದಾನೆ ಅವನು. ತುಂಬ ಈ ರೀತಿ ಐಡಿಯಾಗಳನ್ನೆಲ್ಲ ಮಾಡ್ತಾನೆ. ಅವನದು ಒಂದು ಚಾನಲ್ ಇದೆ ಫ್ರೆಂಡ್ಸ್, ಸ್ರೂ ಡ್ರಾಸ್ ಹೇಳ್ಕೊಂಡು.
ನಿಮಗೆ ಡ್ರಾಯಿಂಗ್ ಇಷ್ಟ ಆಗುತ್ತೆ ಅಂತ ಆದರೆ ಆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ಸ್ಟಾದಲ್ಲಿ ಕೂಡ ಸ್ರೂ ಡ್ರಾಸ್ ಅಂತ ಇದೆ, ಅವನಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ.
ಬಟ್ ಅಷ್ಟೇ ಡಾರ್ಕ್ ಬರ್ತದೆ ಇಷ್ಟೆಲ್ಲ ಡಾರ್ಕ್ ಇರ್ತಿಲ್ಲ ನಾನು.
ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಐಡಿಯಾ ಮಾಡ್ದ ಅಲ್ವಾ. ಈ ಒಂದು ವುಡನ್ ಸ್ಟಿಕ್ಕಿಂದ ಅವ್ನು ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಡ್ರಾಯಿಂಗ್ ಮಾಡ್ತಾ ಇದ್ದಾನೆ. ಮಧ್ಯ ಮಧ್ಯ ಒಂದು ಸರಿ ಅದು ಖಾಲಿಯಾಗಿರೋ ಥರ ಆಗುತ್ತೆ. ಪುನಃ ಲೈಟರಿಂದ ಒಂದು ಸಾರಿ ಅದನ್ನು ಬೆಂಕಿ ಹಚ್ಕೊಂಡು ಆಮೇಲೆ ಉಫ್ ಮಾಡಿಕೊಂಡು ಅದರಿಂದ ಪುನಃ ಈ ರೀತಿ ಡ್ರಾಯಿಂಗನ್ನು ಮಾಡ್ಬೋದು. ಅದನ್ನು ಸರಿಯಾಗಿ ಇಟ್ಕೊಂಡಿದ್ದಾನೆ, ಚೆನ್ನಾಗಿ ಸಿಕ್ತು ಅವನಿಗಿದ್ದು.
ನೋಡೆ,
ವಾವ್,
ಇದ್ರನ್ನ ಇದು ಕಚ್ಕೊಂಡ್ರಿದ್ದ ಈ ಡ್ರಾಯಿಂಗ್ ಮಾಡಿದ್ದೀವಿ.
ಕಚ್ಕೊಂಡು
ಅದು ಎಂತದ್ದು?
ಕಟ್ಟಿಗೆ ಚೂರು
ಕಟ್ಟಿಗೆ ಚೂರು ಗ್ರೌಂಡ್ ಅಲ್ಲಿ ಇತ್ತು, ಅದ್ರ ನೋಡ್ಕೊಳ್ಳಿ ಐಡಿಯಾ ಬಂತು. ಅವರೇ ಇದ್ರೆ ಹಿಂಗ್ ಮಾಡ್ಲಕ್ಕಲ್ಲಿ
ಇದಕ್ಕೆ ಕಡಿಮೆ ಇಲ್ಲ.
ಇನ್ನೊಂದ್ಸರಿ ಕಳ್ಸ್ಕೊಡು ಆತದು. ಈ ಸತಿ ಕೈ ಬಂದೋಕು ನೋಡು, ಯಾವ ವುಡ್ಡಿನ ಟೆನ್ಷನ್ ಇಲ್ಲ ನೋಡು.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಅವ್ನ ಡ್ರಾಯಿಂಗ್ ಇಷ್ಟ ಆದರೆ, ಅವನ ಈ ಐಡಿಯಾ ಇಷ್ಟ ಆದರೆ ಅವನಿಗೋಸ್ಕರ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಾಯಂಕಾಲ ಟೈಮ್ನಲ್ಲಿ ಈಗ ನಾನು ಜಸ್ಟ್ ಬ್ರೆಡ್ ಸ್ಯಾಂಡ್ವಿಚ್ ಥರ ಮಾಡಿಕೊಟ್ಟಿದ್ದೆ. ಬ್ರೆಡ್ಗೆ ಮೇಲಿಂದ ಚೀಸು, ಕೊತ್ತಂಬರಿ ಸೊಪ್ಪು, ಮತ್ತು ಈರುಳ್ಳಿ, ಟೊಮೆಟೊ, ಆರಿಗ್ಯಾನೋ, ಮತ್ತು ಚಿಲ್ಲಿ ಫ್ಲೇಕ್ಸು, ಚೀಸ್ ಇದೆಲ್ಲ ಹಾಕಿಬಿಟ್ಟು ಒಂದು ಸ್ಯಾಂಡ್ವಿಚ್ ಥರ ಮಾಡಿಕೊಟ್ಟಿದ್ದೀನಿ. ಅವ್ನು ನೋಡಿ ಪಾನಕ ಮಾಡ್ತಾ ಇದ್ದಾನೆ, ರಸ್ನ ಕರಡ್ತಾ ಇದ್ದಾನೆ. ಮತ್ತು ಅವನು ಆನ್ಲೈನಲ್ಲಿ ಒಂದಿಷ್ಟು ಯಾವುದ್ಯಾವುದೋ ಡ್ರಾಯಿಂಗ್ ಮಟೀರಿಯಲ್ಸ್ ಎಲ್ಲ ತರಿಸ್ಕೊಂಡಿದ್ದ. ಸೊ ಅದನ್ನು ಅವನು ತೋರಿಸ್ತಾನೆ ಈಗ.
हेलो फ्रेंड्स, आज मैंने मेरे ड्राइंग के लिए एक वाटर कलर बुक लेकर आया हूँ। देखते हैं कि अब ये बुक कैसा है, इसकी क्वालिटी कैसी है। तो अभी हम इसका अनबॉक्सिंग करते हैं। जैसा आप देख सकते हैं, आरटीओस का 24 sheet artist water colour paper, 300 GSM cold pressed है।
ಯಾವುದಕ್ಕೆ ಚಲೋ ಆಗ್ತದು?
ये वाटर कलर ड्राइंग्स के लिए बहुत ज़्यादा सूटेबल होते हैं। ऑल्सो ये ग्वाश, इंक, एक्रिलिक और मिक्स्ड मीडिया आर्टवर्क्स के लिए भी अच्छे होते हैं।
ದಿಕ್ಕಾವ್ ಜರ.
ಇದಕ್ಕೆ 800 ರುಪೀಸ್.
ಎಷ್ಟು?
800.
ಅದಕ್ಕೆ.
ऐसे यहाँ पे MRP 800 लिखा है, लेकिन मुझे ये ऑफर में मिला था तो मुझे 450 के अराउंड मिला ये। तो अभी हम इसे अनबॉक्स करते हैं, प्लास्टिक को निकालते हैं।
ಫ್ರೆಂಡ್ಸ್, ಇವತ್ತಿನ ಈ daily vlog ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಕೂಡ ನೀವು ನನ್ನ ವೀಡಿಯೋಸ್ಗಳನ್ನು ನೋಡ್ಬೋದು. ಅಲ್ಲಿ ಕೂಡ the veg wonders ಅಂತ ಇದೆ. Thank you for watching.